Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 83ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಕ್ರಮ್ ಮಾತುಗಳಿಗೆ ನೋಟಕ್ಕೆ ದಿವ್ಯಾ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ ಮತ್ತೇರಿಸುತ್ತಿರುವ ಆತನ ಕಣ್ಣುಗಳನ್ನು ಕೈಯಿಂದ ಮುಚ್ಚಿ ಆತನ ತುಟಿಗಳ ಮೇಲೆ ಮುತ್ತನ್ನು ಇಟ್ಟು ಕಣ್ಣುಗಳ ಮೇಲಿಂದ ಕೈಯನ್ನು ತೆಗೆದಳು. ಸುಂದರವಾಗಿ ನಕ್ಕ ವಿಕ್ರಮ್ ಆಕೆ ಭುಜದ ಮೇಲೆ ತಲೆಯನ್ನು ಇಟ್ಟು ಆಕೆಯ ಕೈ ಬೆರಳುಗಳನ್ನು ತನ್ನ ಬೆರಳುಗಳಿಂದ ಲಾಕ್ ಮಾಡಿ, ಆಗ್ಲೇ ಅತ್ತೆಯ ಜೊತೆ ಫೋನಿನಲ್ಲಿ ಏನೋ ಫೈಟಿಂಗ್ ಮಾಡ್ದಂಗಿದ್ದೆ ಎಂದು ಕೇಳಿದನು. ಆ ಹೌದು, ಆಷಾಢಕ್ಕೆ ಬರಕ್ಕೆ ಹೇಳಿದರೆ ಹೋಗಲಿಲ್ಲ ಅಲ್ವಾ? ಆಷಾಢ ವಾರದಲ್ಲಿ ಮುಗ್ದೋಗುತ್ತದಂತೆ. ನಮ್ಮಿಬ್ಬರನ್ನು ಬರಕ್ಕೆ ಹೇಳಿದಳು ಶ್ರಾವಣ ಪಟ್ಟಿ ಕಟ್ಟಿಸುವುದಕ್ಕೆ. ಇದೂ ಸಹ ಮಿಸ್ ಮಾಡಿದ್ರೆ ಇನ್ನೊಂದು ಬಾರಿ ನನ್ನ ಜೊತೆ ಮಾತನಾಡುವುದಿಲ್ಲ ಅಂತ ಹೇಳಿದ್ಲು. ಅತ್ತೆ ಇಂತಹ ಆಚಾರಗಳನ್ನು ಜಾಸ್ತಿ ಪಾಲಿಸುತ್ತಾರೆ ಅಲ್ವಾ? ನೀನು ಹೋಗದಿದ್ದಕ್ಕೆ ತುಂಬ ಫೀಲ್ ಆಗಿರುತ್ತಾರೆ. ತುಂಬ ಅಂದರೆ ತುಂಬ ಫೀಲ್ ಆಗಿದ್ದಾಳೆ. ಆದರೆ ನಾನು ಅಲ್ಲಿಗೆ ಹೋದರೆ ಒಂದು ತಿಂಗಳು ನೀನು ಒಂಟಿಯಾಗಿ ಕಂಪನಿಯನ್ನು ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೆ? ಇಬ್ಬರೂ ವರ್ಕ್ ಮಾಡಿದ್ರೇ ಕಷ್ಟವಾಗಿದೆ. ಅಲ್ಲಿಗೂ ಒಂದೇ ಮನೆಯಲ್ಲಿ ಇರಬಾರದು ಅಂದರೆ ಹೊರಗಡೆ ಬೇರೆ ಪ್ಲಾಟ್ ತೆಗೆದುಕೊಂಡು ಇರ್ತೀನಿ ಅಂತ ಸಹ ಹೇಳ್ದೆ. ಅದಕ್ಕಿಂತಲೂ ಮನೆಯಲ್ಲಿ ಇರುವುದು ಬೆಟರ್ ಅಂದ್ಲು. ಅದಕ್ಕೆ ಅಲ್ವಾ ಮನೆಯಲ್ಲಿ ಇದ್ದರೂ ಬೇರೆ ರೂಮಿನಲ್ಲಿ ಇರುತ್ತಾ ನಿನ್ನಿಂದ ದೂರ ಇರ್ತಾ ಇದ್ದೀನಿ. ಪರಿಸ್ಥಿತಿಗಳು ಸಹಕರಿಸದೇ ಇರುವಾಗ ತಪ್ಪದು ಅಲ್ವಾ ಬಾವ? ಈ ಬಾರಿ ಹೋಗಿ ಒಂದು 3 ದಿನ ಆದರೂ ಇದ್ದು ಬರೋಣ. ಅತ್ತೆಯವರು ಸಹ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ಓಕೆ ಬಾವ, ಸಣ್ಣಗೆ ಸ್ಮೈಲ್ ಕೊಡುತ್ತಾ ಸೈಡ್ನಿಂದ ಆತನನ್ನು ಅಪ್ಪಿಕೊಂಡಳು. ಇಬ್ಬರೂ ಸನ್ಸೆಟ್ಟನ್ನು ನೋಡುತ್ತಾ ಹ್ಯಾಪಿಯಾಗಿ ಮನೆಯ ವಿಷಯಗಳು, ಆಫೀಸ್ ವಿಷಯಗಳು ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಮನೆಯವರ ಜೊತೆ ಫೋನ್ ಮಾತನಾಡುತ್ತಾ ಗಾರ್ಡನ್ ಒಳಕ್ಕೆ ಬಂದಳು ಪ್ರಣವಿ. ಆ ಅಪ್ಪ, ಹೀಗೆ ಹೊರಡ್ತೀನಿ, ಅತ್ತೆ ಅಜ್ಜಿ ಇಲ್ಲೇ ಇರುವುದಕ್ಕೆ ಹೇಳ್ತಿದ್ದಾರೆ, ಆದರೆ ನನಗೆ ಆಫೀಸ್ ವರ್ಕ್ ಇದೆ. ಸರಿ ಕಣ, ನಿನ್ನಿಷ್ಟ. ಸರಿಯಪ್ಪ, ಬಾಯ್ ಎಂದು ಫೋನಿಟ್ಟು ಒಳಗಡೆಗೆ ಬರುತ್ತಿದ್ದ ಆಕೆಗೆ ಮರದಲ್ಲಿ ಇರುವ ಸಂಪಂಗಿ ಹೂಗಳು ಕಣ್ಣುಗಳಿಗೆ ಹಿಂಪಾಗಿ ಕಾಣಿಸಿದವು. ವಾವ್, ತುಂಬ ಚೆನ್ನಾಗಿವೆ, ಸ್ಮೆಲ್ ತುಂಬ ಚೆನ್ನಾಗಿರುತ್ತದೆ ಅಂತ ಅಂದುಕೊಳ್ಳುತ್ತಾ ತನಗಿಂತಲೂ ಎತ್ತರದಲ್ಲಿರುವ ಹೂಗಳನ್ನು ಕಿತ್ತುಕೊಳ್ಳುವುದಕ್ಕೆ ಜಂಪ್ ಮಾಡುತ್ತಾ ಪ್ರಯತ್ನಿಸುತ್ತಿದ್ದಾಳೆ. ಆಗಲೇ ಶಿಕಾರಿಗೆ ಹೋಗುವುದಕ್ಕೆ ಬೈಕ್ ಕಿಸ್ ಬೆರಳಿಂದ ತಿರುಗಿಸುತ್ತಾ ಹೊರಗಡೆಗೆ ಬಂದ ರಿತ್ವಿಕ್ ಸಡನ್ನಾಗಿ ಮರದ ಕಡೆಗೆ ನೋಡಿದನು. ಪ್ರಣವಿ ಮುಖ ಆ ಕಡೆ ಇದ್ದಿದ್ದರಿಂದ ಬ್ಯಾಗ್ ನೋಡಿ ನಿತ್ಯ ಅಂತ ಅಂದುಕೊಂಡ ರಿತ್ವಿಕ್ ಜಂಪ್ ಮಾಡುತ್ತಿರುವ ಆಕೆಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಹತ್ತಿರಕ್ಕೆ ಬಂದು ಆಕೆಯನ್ನು ಕೈಗಳಲ್ಲಿ ಹಿಡಿದುಕೊಂಡು ಮೇಲಕ್ಕೆ ಎತ್ತಿದನು. ಇದ್ದಕ್ಕಿದ್ದಂತೆ ಯಾವುದೋ ಕೈಗಳು ತನ್ನನ್ನು ಸುತ್ತುವರೆದು ಮೇಲಕ್ಕೆ ಎತ್ತಿದ್ದರಿಂದ ಗಾಬರಿಯಿಂದ ಕೆಳಗಡೆಗೆ ನೋಡಿದ ಪ್ರಣವಿ ತನ್ನನ್ನು ರಿತ್ವಿಕ್ ಎತ್ತುಕೊಂಡಿದ್ದರಿಂದ ಆಶ್ಚರ್ಯದಿಂದ ಕೂಡಿದ ಮುಜುಗರದಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ ಹಾಗೇ ಮರಗಟ್ಟಿ ಹೋದಳು.
ಎಷ್ಟೊತ್ತೆ ಬೇಗ ಕಿತ್ಕೋ ಎನ್ನುತ್ತಾ ಅಷ್ಟೊತ್ತಿನ ತನಕ ನೆಲವನ್ನು ನೋಡುತ್ತಿದ್ದ ತಲೆಯನ್ನು ಮೇಲಕ್ಕೆತ್ತಿದ ರಿತ್ವಿಕ್ ತನ್ನನ್ನೇ ಕಣ್ಣುಗಳು ಅಗಲಿಸಿ ಬೊಂಬೆಯಂತೆ ನೋಡುತ್ತಿರುವ ಪ್ರಣವಿಯನ್ನು ನೋಡಿ ತಡವರಿಸಿ ಪಟ್ಟಂತ ಆಕೆಯನ್ನು ಕೆಳಗಡೆಗೆ ಬಿಟ್ಟನು. ಸಾರಿ ನಿತ್ಯ ಅಂತ ಅಂದುಕೊಂಡೆ. ರಿತ್ವಿಕ್ ಮಾತುಗಳಿಗೆ ಬಗ್ಗಿಸಿದ ತಲೆಯನ್ನು ಸಣ್ಣಗೆ ಆಡಿಸಿ ಅಲ್ಲಿಂದ ಒಳಗಡೆಗೆ ಓಡಿದ ಪ್ರಣವಿ ಕಡೆ ನೋಡುತ್ತಾ, ನಿನಗೆ ಆ ಹುಡುಗಿಗೆ ನಿತ್ಯಾಗೆ ವ್ಯತ್ಯಾಸ ಗೊತ್ತಿಲ್ವೇನೋ ಛೆ ಅಂತ ತನ್ನನ್ನು ತಾನೇ ಬೈದುಕೊಂಡು ತಲೆ ಹೊಡೆದುಕೊಂಡು ಫ್ಲವರ್ ಕಡೆ ನೋಡಿದನು. ಸಂಪಂಗಿ ಹೂವ ಎಷ್ಟು ಕೆಲಸ ಮಾಡ್ತು ಅಂತ ಅಂದುಕೊಳ್ಳುತ್ತಾ ಜಂಪ್ ಮಾಡಿ ಆ ಹೂವನ್ನು ತೆಗೆದುಕೊಂಡು ಅದರ ಪರಿಮಳವನ್ನು ಆಸ್ವಾದಿಸಿ ಹೂವನ್ನು ಹಿಡಿದುಕೊಂಡಿರುವ ಕೈಯನ್ನು ಹಿಂದಕ್ಕೆ ಇಟ್ಟುಕೊಂಡು ಒಳಗಡೆಗೆ ಬಂದನು. ಕಿಚನ್ನಲ್ಲಿ ಸುಧಾ ಪಕ್ಕದಲ್ಲಿ ನಿಂತುಕೊಂಡು ಮಾತನಾಡುತ್ತಿರುವ ಪ್ರಣವಿ ಕಡೆ ನೋಡಿ ಹಾಲ್ನಲ್ಲಿ ಸುತ್ತಲೂ ನೋಡಿದನು. ಯಾರೂ ಇಲ್ಲ. ಅಡುಗೆ ಮಾಡುವುದರಲ್ಲಿ ಮಗ್ನವಾಗಿರುವ ಸುಧಾಳನ್ನು ನೋಡುತ್ತಾ ನಿಧಾನವಾಗಿ ಪ್ರಣವಿ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದ ರಿತ್ವಿಕ್ ಆಕೆಯ ಪಕ್ಕದಲ್ಲಿ ನಿಂತುಕೊಳ್ಳುವಷ್ಟರಲ್ಲಿ ಬೆಚ್ಚಿ ಬಿದ್ದಂತೆ ನೋಡಿದಳು ಪ್ರಣವಿ. ಆಕೆಯ ಕಡೆ ಹೂವನ್ನು ತೋರಿಸಿ ಆಕೆ ಪಕ್ಕದಲ್ಲಿ ಇದ್ದ ಕಿಚನ್ ಪ್ಲಾಟ್ಫಾರಂ ಮೇಲೆ ಇಟ್ಟು ಬಂದು ಸೋಫಾದಲ್ಲಿ ಕುಳಿತುಕೊಂಡನು. ಆ ಹೂವಿನ ಕಡೆ ಕೆಲವು ಕ್ಷಣಗಳು ನೋಡಿದ ಪ್ರಣವಿ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿ ರಿತ್ವಿಕ್ ಕಡೆ ಹುಸಿ ಮುನಿಸಿನಿಂದ ನೋಡಿ ಹೂವನ್ನು ತೆಗೆದುಕೊಳ್ಳದೇನೆ ನಿತ್ಯ ರೂಮಿನೊಳಕ್ಕೆ ಹೋದಳು. ಆ ರೀತಿ ನೋಡ್ತಾಳೇನು? ಯಾಕೆ ಅಷ್ಟೊಂದು ಕೋಪ? ಹೂ ಕೊಟ್ಟೆ ಅಂತಾನ ಅಥವಾ ಕೈಗೆ ಕೊಡದೆ ಅಲ್ಲಿ ಇಟ್ಟೆ ಅಂತಾನ? ಯಾವುದೋ ಒಂದು ಕ್ಲಾರಿಟಿ ಕೊಟ್ಟು ಕೋಪ ತೋರಿಸಬಹುದಲ್ವಾ? ಈ ಹುಡುಗಿಯರು ಸ್ವಲ್ಪನೂ ಅರ್ಥ ಆಗಲ್ಲ. ಆದರೂ ನಾನ್ಯಾಕೆ ಆ ಹುಡುಗಿಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು? ಏನೋ ಆ ಹೂವು ಇಷ್ಟಪಟ್ಟವಳು ಅಂತ ತಂದುಕೊಟ್ಟೆ, ಹ್ಯಾಪಿಯಾಗಿ thanks ಹೇಳದೆ ಕೋಪವಾಗಿ ಲುಕ್ ಕೊಡುತ್ತಾ ಹೋದಳು. ಹೇಗೋ ಏನೋ ತನ್ನಲ್ಲಿ ತಾನೇ ಗೊಣಗಿಕೊಂಡು ಎದ್ದು ಹೊರಗಡೆಗೆ ಹೋಗುತ್ತಿದ್ದ ರಿತ್ವಿಕ್ ಸುಧಾ ಕೂಗಿಗೆ ನಿಂತು ಏನೋ ಅನ್ನುವ ಥರ ನೋಡಿದನು. ಪ್ರಣವಿಯನ್ನು ಹಾಸ್ಟೆಲ್ ಹತ್ತಿರ ಡ್ರಾಪ್ ಮಾಡಿ ಹೋಗೋ. ಉಫ್ ಅಂತ ಅಂದುಕೊಂಡ ರಿತ್ವಿಕ್, ಸರಿ ಬರಕ್ಕೆ ಹೇಳು, ನಾನು ಹೊರಗಡೆ ವೇಟ್ ಮಾಡ್ತೀನಿ ಎನ್ನುತ್ತಾ ಹೊರಗಡೆಗೆ ಹೋದನು. ಬಾಯ್ ನಿತ್ಯ. ಆಕೆಯನ್ನು ಆತ್ಮೀಯವಾಗಿ ಹಪ್ಪಿಕೊಂಡು ಎಲ್ಲರ ಹತ್ತಿರಕ್ಕೆ ಹೋಗಿ ಬಾಯ್ ಹೇಳಿ ಹೊರಗಡೆಗೆ ಬರುತ್ತಿರುವ ಸಾಕ್ಷಿಯನ್ನು ಮುಗುಳ್ನಗೆಯಿಂದ ನೋಡುತ್ತಾ ಹೋಗ್ಬರ್ತೀನಿ ಅಕ್ಕ ಎಂದು ಆಕೆಯ ಕೈಯಲ್ಲಿದ್ದ ಮಗುವಿಗೆ ಮುತ್ತನ್ನು ಕೊಟ್ಟು ಹೊರಗಡೆಗೆ ಬಂದಳು. ಬೇಗ ಹತ್ತು, ನನಗೆ ತುಂಬ ಕೆಲಸಗಳಿದ್ದಾವೆ. ಆದರೂ ನಾನು ಕೊಟ್ಟ ಹೂವು ಮಾತ್ರ ತೆಗೆದುಕೊಳ್ಳಲಿಲ್ಲ. ಆದರೆ ನನ್ನ ಬೈಕ್ ಹತ್ತುತ್ತಿದ್ದೀಯಾ? ರಿತ್ವಿಕ್ ಯಾವುದೋ ಟ್ರಾನ್ಸ್ನಲ್ಲಿ ಹೇಳುತ್ತಿದ್ದರೆ ಆ ಮಾತುಗಳು ಕೇಳಿ ಪ್ರಣವಿ ಮುಖ ಚಿಕ್ಕದಾಯಿತು. ಬೈಕ್ ಹತ್ತಲು ಹೋದವಳು ನಿಂತು, ಸಾರಿ, ಇನ್ಯಾವತ್ತೂ ನಿಮ್ಮ ಬೈಕನ್ನು ಹತ್ತುವುದಿಲ್ಲ ಎಂದು ಕೋಪದಿಂದ ಪ್ರಣವಿ ಹೋಗುತ್ತಿದ್ದರೆ ಛೆ ಅಂತ ಕಣ್ಣುಗಳು ಮುಚ್ಚಿ ತೆರೆದ ರಿತ್ವಿಕ್, ಓಯ್ ನಿಲ್ಲು, ನಾನೇನು ನಾರ್ಮಲ್ ಆಗಿ ಹೇಳಿದೆ, ಫ್ಲವರ್ ತೆಗೆದುಕೊಳ್ಳಲಿಲ್ಲ ಅಂತ, ಟೇಕ್ it easy ಎನ್ನುತ್ತಾ ಆಕೆಯ ಪಕ್ಕದಲ್ಲಿ ಬೈಕನ್ನು ನಿಧಾನವಾಗಿ ಡ್ರೈವ್ ಮಾಡುತ್ತಿದ್ದರೆ ಅವನನ್ನು ಹಿಡಿಸಿಕೊಳ್ಳದೆ ಹೋಗಿ ರೋಡಿನ ಮೇಲೆ ಆಟೋಗೋಸ್ಕರ ವೆಯ್ಟ್ ಮಾಡುತ್ತಿದ್ದಾಳೆ. ಆಕೆಯ ಪಕ್ಕದಲ್ಲಿ ಬೈಕನ್ನು ನಿಲ್ಲಿಸಿ ಅಸಹನೆಯಿಂದ ನೋಡುತ್ತಾ, ಏನು ಜಾಸ್ತಿ ಮಾಡ್ತಾ ಇದ್ದೀಯಾ, ತುಂಬ ಈಗೋ ನಿನಗೆ ಎಂದನು. ಪ್ರಣವಿ ಚುರುಕಾಗಿ ಒಂದು ಲುಕ್ ಕೊಟ್ಟು, ಇದನ್ನು ಈಗೋ ಅನ್ನುವುದಿಲ್ಲ, ಸೆಲ್ಫ್ ರೆಸ್ಪೆಕ್ಟ್ ಅಂತಾರೆ ಎಂದು ಎದುರಿಗೆ ಬಂದ ಆಟೋ ನಿಲ್ಲಿಸಿ ಹತ್ತಿ ಕುಳಿತುಕೊಂಡಳು. ಏನು ಈ ಹುಡುಗಿ ಈ ರೀತಿ ಇದ್ದಾಳೆ, ಮೆಂಟಲ್ ಹತ್ತುತ್ತಿದೆ, ಹೋದ್ರೆ ಹೋಗ್ಲಿ ನನಗೇನು ಅಂತ ಬೈಕ್ ಸ್ಟಾರ್ಟ್ ಮಾಡಿದ ರಿತ್ವಿಕ್, ಮೊದಲೇ ಕತ್ತಲಾಗಿದೆ, ಮಾಮ್ ನನ್ನನ್ನು ಡ್ರಾಪ್ ಮಾಡೋಕ್ಕೆ ಹೇಳಿದ್ಲು, ಈ ಆಟೋದವನನ್ನು ನೋಡಿದ್ರೆ ಅನುಮಾನಾಸ್ಪದವಾಗಿ ಕಾಣುತ್ತಿದ್ದಾನೆ, ಏನಾದರೂ ಆಯಿತು ಅಂದರೆ ಅಷ್ಟೇ, ಅಮ್ಮೋ ಅದೆಲ್ಲ ಯಾಕೆ, ಹಾಸ್ಟೆಲ್ ತನಕ ಜೊತೆಯಲ್ಲಿ ಹೋಗೋಣ ಅಂತ ಅಂದುಕೊಂಡು ಆಟೋ ಪಕ್ಕದಲ್ಲಿ ಡ್ರೈವ್ ಮಾಡುತ್ತಿದ್ದಾನೆ. ಅವನನ್ನು ನೋಡಿ ತಲೆ ಪಕ್ಕಕ್ಕೆ ತಿರುಗಿಸಿಕೊಂಡು ನೇರವಾಗಿ ನೋಡುತ್ತಿರುವ ಆಕೆಯ ತಲೆಗೆ ಒಂದು ಕೊಡೋಣ ಅನ್ನುವಷ್ಟು ಫ್ರಸ್ಟ್ರೇಷನ್ ಕೋಪ ಬಂದಿತು. ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಬೈಕ್ ಡ್ರೈವ್ ಮಾಡುತ್ತಿದ್ದ ರಿತ್ವಿಕ್ ಹಾಸ್ಟೆಲ್ ಹತ್ತಿರ ಆಟೋ ಇಳಿದ ಪ್ರಣವಿ ಹಾಸ್ಟೆಲ್ನೊಳಕ್ಕೆ ನಡೆದುಕೊಂಡು ಹೋಗುತ್ತಿದ್ದರೆ ಆಕೆಯ ಪಕ್ಕದಲ್ಲೇ ಬೈಕನ್ನು ನಿಧಾನವಾಗಿ ಡ್ರೈವ್ ಮಾಡುತ್ತಾ ಹೋಗುತ್ತಿದ್ದಾನೆ. ಹಾಸ್ಟೆಲ್ ಬಂದಿದ ತಕ್ಷಣ ಅವನ ಕಡೆ ಒಂದು ಬಾರಿ ನೋಡಿ ಸೈಲೆಂಟಾಗಿ ಒಳಗಡೆಗೆ ಹೊರಟು ಹೋದ ಆಕೆಯ ಕಡೆಗೆ ಕಣ್ಣುಗಳು ಚಿಕ್ಕವು ಮಾಡಿ ಗುರಾಯಿಸಿಕೊಂಡು ನೋಡುತ್ತಾ, ತುಂಬ ಟೆಕ್ಕು ಅಂತ ಬೈದುಕೊಂಡು ಅಲ್ಲಿಂದ ತನ್ನ ಸ್ನೇಹಿತರನ್ನು ಭೇಟಿಯಾಗುವುದಕ್ಕೆ ಹೊರಟು ಹೋದನು ರಿತ್ವಿಕ್. 3 ದಿನಗಳ ನಂತರ ಸ್ವಲ್ಪ ಚೇತರಿಸಿಕೊಂಡ ಮಹೇಶ್ ರಮ್ಯಾ ಜೊತೆ ಆಫೀಸಿಗೆ ಹೋಗುವುದಕ್ಕೆ ಪ್ರಾರಂಭಿಸಿದನು. ಸುಮಿತ್ರಾಗೆ ಜ್ವರ ಕಡಿಮೆಯಾದರೂ ಇನ್ನೂ ನಿಶಕ್ತಿಯಾಗಿದ್ದಾಳೆ. ಸಿದ್ಧಾರ್ಥ್ರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ರೂಮಿನೊಳಕ್ಕೆ ಬಂದ ಕೃಷ್ಣ ಪ್ರಸಾದ್ರವರು ಬೆಡ್ಗೆ ಒರಗಿ ಕುಳಿತುಕೊಂಡು ಏನೋ ಯೋಚಿಸುತ್ತಿರುವ ಸುಮಿತ್ರಾ ಪಕ್ಕದಲ್ಲಿ ಕುಳಿತುಕೊಂಡು ಸುಮಿತ್ರಾ ಎಂದು ಕರೆದಿದ್ದರಿಂದ ತಲೆ ತಿರುಗಿಸಿ ನೋಡಿದಳು. 3 ದಿನಗಳಿಂದ ಹೊರಗಡೆಗೆ ಬರದೆ ರೂಮಿಗೆ ಪರಿಮಿತವಾಗಿ ಬಿಟ್ಟಿದ್ದೀಯಾ, ಸ್ವಲ್ಪ ಹೊತ್ತು ಗಾರ್ಡನ್ನಲ್ಲಿ ಸುತ್ತಾಡಿಕೊಂಡು ಬರೋಣ ಬಾ, ಪ್ರಶಾಂತವಾಗಿರುತ್ತದೆ ಎಂದು ಆಕೆಯ ಕೈಯನ್ನು ಹಿಡಿದುಕೊಂಡರೆ ಕೈಯನ್ನು ಬಿಡಿಸಿಕೊಂಡು ಮುಖ ತಿರುಗಿಸಿಕೊಂಡಳು ಸುಮಿತ್ರಾ. ಏನಾಗಿದೆ ಸುಮಿತ್ರಾ ನಿನಗೆ? ಇನ್ನೂ ಎಷ್ಟು ದಿನ ನಡೆದದ್ದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನೀನು ನೋವು ತಿನ್ನುತ್ತಾ ನನಗೂ ನೋವು ಕೊಡ್ತೀಯಾ? ಎಂಥ ಪರಿಸ್ಥಿತಿಗಳಲ್ಲಿ ನಾನು ಆ ನಿರ್ಣಯವನ್ನು ತೆಗೆದುಕೊಳ್ಳಬೇಕಾಗಿ ಬಂದಿತು ಅಂತ ಕ್ಲಿಯರ್ ಆಗಿ ಹೇಳಿದ್ವಿ ಅಲ್ವಾ? ಈಗ ಗೌರಿ ಸಹ ಇಲ್ಲ, ಇನ್ನೂ ಯಾಕೆ ಅದೇ ವಿಷಯದ ಬಗ್ಗೆ ಯೋಚಿಸುತ್ತಾ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೀಯಾ ಎಂದು ಕೇಳಿದರು ಆತಂಕದಿಂದ.
ನೀನು ಯಾವ ವಿಷಯದ ಬಗ್ಗೆ ಚಿಂತಿಸುತ್ತಿದ್ದೀಯಾ ಅಂತ ಹೇಳಿದ್ರೇನೆ ಅಲ್ವಾ ಗೊತ್ತಾಗುವುದು ಎಂದು ಕೆಲವು ಕ್ಷಣಗಳು ಆಕೆಯನ್ನು ನೋಡಿದ ಕೃಷ್ಣ ಪ್ರಸಾದ್ರವರು, ಒಂದು ವೇಳೆ ನೀನು ಮಹೇಶ್ ಬಗ್ಗೆ ಯೋಚಿಸುತ್ತಿದ್ದರೆ ಅವನ ಬಗ್ಗೆ ನೀನು ಟೆನ್ಷನ್ ಪಡಬೇಕಾದ ಅವಶ್ಯಕತೆ ಇಲ್ಲ. ತಾಯಿಯನ್ನು ಕಳೆದುಕೊಂಡು ಬೆಟ್ಟದಷ್ಟು ದುಃಖದಲ್ಲಿರುವವನಿಗೆ ಈ ಮನೆಯಲ್ಲಾದರೂ ಸ್ವಲ್ಪ ಸಾಂತ್ವನ ಸಿಗುತ್ತದೆ ಅಂತ ಇಲ್ಲಿಗೆ ಕರೆದುಕೊಂಡು ಬರೋಣ ಅಂತ ಅಂದುಕೊಂಡೆ ನನ್ನ ಮಗನಾಗಿ. ಕೃಷ್ಣ ಪ್ರಸಾದ್ರವರ ಮಾತುಗಳಿಗೆ ತಲೆ ತಿರುಗಿಸಿ ನೋಡಿದಳು ಸುಮಿತ್ರಾ. ಆದರೆ ಅವನು ಬರುವುದಕ್ಕೆ ಒಪ್ಪಿಕೊಳ್ಳಲಿಲ್ಲ ಸುಮಿತ್ರಾ. ಯಾಕೆ ಗೊತ್ತಾ? ನನ್ನ ಹಾಗೂ ನನ್ನ ಫ್ಯಾಮಿಲಿಯ ರೆಪ್ಯುಟೇಷನ್ ಹಾಳಾಗಬಾರದು ಅಂತ, ನಾನು ಅವನ ತಂದೆ ಅಂತ ಈ ಲೋಕಕ್ಕೆ ಗೊತ್ತಾಗಬಾರದು ಅಂತ, ಯಾವತ್ತಿಗೂ ಈ ಸತ್ಯ ಹೊರಗೆ ಬೀಳಬಾರದು ಅಂತ ನನ್ನ ಕೈಯಲ್ಲಿ ಸಿದ್ಧಾರ್ಥ್ ಕೈಯಲ್ಲಿ ಬಲವಂತವಾಗಿ ಆಣೆ ಮಾಡಿಸಿಕೊಂಡಿದ್ದಾನೆ ಸುಮಿತ್ರಾ. ದುಃಖದಿಂದ ಹೇಳಿದ ಕೃಷ್ಣಪ್ರಸಾದ್ರವರ ಮಾತುಗಳಿಗೆ ಬೆರಗಾದಳು ಸುಮಿತ್ರಾ. ಹೌದು, ನಮ್ಮ ಬಗ್ಗೆ ನಮಗಿಂತಲೂ ಜಾಸ್ತಿ ಯೋಚಿಸುವ ಉನ್ನತ ಮನಸ್ಸಿರುವವನು ಮಹೇಶ್. ಅವನಿಗೆ ಕೃಷ್ಣ ಪ್ರಸಾದ್ ವರ್ಮಾರವರ ಮಗ ಎಂಬ ಐಡೆಂಟಿಟಿ ಮೇಲೆ ಆಗಲಿ, ನಮ್ಮ ಆಸ್ತಿ ಅಂತಸ್ತುಗಳ ಮೇಲೆ ಆಗಲಿ ಯಾವುದೇ ರೀತಿಯ ಆಸೆ ಇಲ್ಲ. ಅವನು ನನ್ನ ಮಗ ಅಂತ ಪ್ರಪಂಚಕ್ಕೆ ಪರಿಚಯ ಮಾಡಿಸದಂತೆ ನನ್ನ ಬಾಯನ್ನು ಮುಚ್ಚಿಬಿಟ್ಟಿದ್ದಾನೆ. ತನ್ನಷ್ಟಕ್ಕೆ ತಾನು ಯಾವತ್ತಿಗೂ ಹೊರಗೆ ಇಡುವುದಿಲ್ಲ. ಈ ಸತ್ಯ ನಮ್ಮ ಮಧ್ಯೆಯೇ ಇರುತ್ತದೆ. ಅವನ ವಿಷಯದ ಬಗ್ಗೆ ನೀನು ಯೋಚಿಸುತ್ತಿದ್ದರೆ ಆ ಯೋಚನೆಗಳನ್ನು ಬಿಟ್ಟು ಪ್ರಶಾಂತವಾಗಿರು. ಅವನ ಮೇಲೆ ಕೋಪ ಮಾತ್ರ ಬೆಳೆಸಿಕೊಳ್ಳಬೇಡ. ಅವನು ಯಾವ ಪಾಪನೂ ಮಾಡಿಲ್ಲ, ಆದರೂ ಶಿಕ್ಷೆ ಅನುಭವಿಸುತ್ತಿದ್ದಾನೆ. ಎಷ್ಟು ಇಲ್ಲ ಅಂದರೂ ನನ್ನ ಮಗ ಅವನು. ತಾಯಿಯನ್ನು ಕಳೆದುಕೊಂಡು ತೀವ್ರ ನೋವಿನಲ್ಲಿ ಇದ್ದಾನೆ. ಒಬ್ಬ ತಂದೆಯಾಗಿ ಕಷ್ಟ ಸುಖಗಳಲ್ಲಿ ಜೊತೆಯಾಗಿದ್ದು ಅವನನ್ನು ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನನಗೆ ಇದೆ. ಅವನಿಂದ ನಮ್ಮ ಕುಟುಂಬದಲ್ಲಿ ಆಗಲಿ ಸಮಾಜದಲ್ಲಿ ಆಗಲಿ ಯಾವುದೇ ರೀತಿಯ ಸಮಸ್ಯೆ ಬರುವುದಿಲ್ಲ. ಇಲ್ಲ ಸಲ್ಲದ ಭಯಗಳು, ಟೆನ್ಷನ್ಗಳನ್ನು ನಿನ್ನ ಮೆದುಳಿಂದ ತೆಗೆದಾಕಿ ಪ್ರಶಾಂತವಾಗಿರು. ನಿನಗೇನಾದರೂ ಆದರೆ ನಾನು ಸಹಿಸಲಾರೆನು ಎಂದು ಹೇಳಿ ಪ್ರೀತಿಯಿಂದ ಆಕೆಯ ತಲೆಯನ್ನು ಸವರಿ ಹೊರಗಡೆಗೆ ಹೋಗುತ್ತಿರುವ ಕೃಷ್ಣ ಪ್ರಸಾದ್ರವರ ಕಡೆಗೆ ಬ್ಲ್ಯಾಂಕ್ ಆಗಿ ನೋಡುತ್ತಿದ್ದಾಳೆ ಸುಮಿತ್ರಾ. ನಿಜವಾಗ್ಲೂ ಮಹೇಶ್ ನಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡ್ತಿಲ್ವಾ? ಇಷ್ಟೊಂದು ನಿಸ್ವಾರ್ಥವಾಗಿ ಹೇಗೆ ಯೋಚಿಸುತ್ತಿದ್ದಾನೆ? ಸುಮಿತ್ರಾಗೆ ನಂಬಕ್ಕೆ ಆಗ್ತಿಲ್ಲ. ಯೋಚಿಸುತ್ತಾ ಬೆಡ್ ಮೇಲೆ ಮಲಗಿಕೊಂಡಳು. ಸಿದ್ಧಾರ್ಥ್ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಸೀರೆ ಉಟ್ಟುಕೊಂಡು ರೆಡಿಯಾಗಿ ತಲೆಗೆ ಮಲ್ಲಿಗೆ ಹೂಗಳನ್ನು ಮುಡಿದುಕೊಳ್ಳುತ್ತಿದ್ದಾಳೆ ಸಾಕ್ಷಿ. ಡೆಲಿವರಿ ಆದಾಗ್ಲಿಂದ ನಾಮಕರಣ ದಿನ ಬಿಟ್ಟರೆ ಡೈಲಿ ಲಾಂಗ್ ಟಾಪ್ಸ್, ನೈಟ್ ಡ್ರೆಸ್ಸುಗಳು ಮಾತ್ರನೇ ಹಾಕಿಕೊಳ್ಳುವ ಸಾಕ್ಷಿ ಇವತ್ತು ಸೀರೆ ಉಟ್ಟುಕೊಂಡು ಸ್ಪೆಷಲ್ ಆಗಿ ಕಾಣಿಸುತ್ತಿದ್ದಾಳೆ ಅವನ ಕಣ್ಣುಗಳಿಗೆ.
Light blue colour simple georgette ಸೀರೆಯಲ್ಲಿ ಮಲ್ಲಿಗೆ ಹೂಗಳೊಂದಿಗೆ ಮುದ್ದಾಗಿ ಕಾಣುತ್ತಿರುವ ಆಕೆಯನ್ನು ಅಪರೂಪವಾಗಿ ನೋಡುತ್ತಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು ಸಿದ್ಧಾರ್ಥ್. ಮಿರರ್ನಲ್ಲಿ ಅವನ ರೂಪವನ್ನು ನೋಡಿ ಅವನ ಕಡೆಗೆ ತಿರುಗಿದಳು. ಸಾಕ್ಷಿ ಕೊರಳಿನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು, ಏನು ಮೇಡಮ್, ಇವತ್ತು ತುಂಬ ಸ್ಪೆಷಲ್ ಆಗಿ ಕಾಣಿಸುತ್ತಿದ್ದೀರಾ ಎಂದು ಕೇಳಿದನು ಓರೆಯಾಗಿ ನೋಡುತ್ತಾ. ನಮ್ಮ ತೋಟದಲ್ಲಿ ಮಲ್ಲಿಗೆ ಹೂಗಳು ತುಂಬ ಜಾಸ್ತಿ ಹರಳಿದ್ದವು. ಚಿಕ್ಕತ್ತೆ ಅವುಗಳನ್ನು ಕಿತ್ತು ಹೂಮಾಲೆ ಕಟ್ಟಿ ನನಗೆ ಮುಡಿದುಕೊಳ್ಳುವುದಕ್ಕೆ ಕೊಟ್ಟಳು. ಹೂಗಳು ನೈಟ್ ಡ್ರೆಸ್ಗಳ ಮೇಲೆ ಏನು ಚೆನ್ನಾಗಿರುತ್ತದೆ, ಅದಕ್ಕೆ ಸೀರೆ ಉಟ್ಕೊಂಡೆ ಅಷ್ಟೇ ಎಂದಳು ಕ್ಯೂಟಾಗಿ ನಗುತ್ತಾ. ನಿನಗೆ ಅಷ್ಟೇ, ನನಗಲ್ಲ ಎಂದು ಆಕೆಯ ತಲೆಯಲ್ಲಿ ಇರುವ ಮಲ್ಲಿಗೆ ಹೂಗಳ ಪರಿಮಳವನ್ನು ಜೋರಾಗಿ ಎಳೆದುಕೊಂಡು ಹೊರಬಿಟ್ಟು, ಈ ಪರಿಮಳಕ್ಕೆ ನಶೆ ಹೇರುತ್ತಿದೆ. ಅಂಥದ್ದು ನೀನು ಇಷ್ಟು ಮುದ್ದಾಗಿ ರೆಡಿಯಾದರೆ ನನಗೆ ಎಷ್ಟು ಕಷ್ಟವಾಗಿ ಇರುತ್ತದೆ ಹೇಳು. ಮೊದಲೇ ಕೆಲವು ತಿಂಗಳುಗಳಿಂದ ಬ್ರಹ್ಮಚರ್ಯವನ್ನು ಅನುಸರಿಸುತ್ತಿದ್ದೇನೆ ಎಂದನು. ಆ ಮಾತುಗಳಿಗೆ ಸಾಕ್ಷಿ ನಾಚಿಕೆಯಿಂದ ನಗುತ್ತಿದ್ದರೆ ಹುಸಿ ಕೋಪದಿಂದ ನೋಡಿ, ಇನ್ನೂ ಈ ನಗುವಿನೊಂದಿಗೆ ಡೋಸ್ ಬೆಳೆಸಬೇಡ ಎನ್ನುತ್ತಾ ಆಕೆಯ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ನಿಮ್ಮನ್ನು ಇನ್ನೂ ದೂರ ಇರು ಅಂತ ಯಾರು ಹೇಳಿದ್ರು ಯಜಮಾನ್ರೆ? ನಾನು ಈಗ ಚೆನ್ನಾಗಿಯೇ ಇದ್ದೀನಿ ಅಲ್ವಾ ಎಂದಳು ನಿಧಾನವಾಗಿ. ಚೆನ್ನಾಗಿಯೇ ಇದ್ದರೂ ನಿನ್ನ ವಿಷಯದಲ್ಲಿ ನಾನು ರಿಸ್ಕ್ ತೆಗೆದುಕೊಳ್ಳಲಾರೆನು. Let's wait few more days ಎಂದನು. ಸರಿ ಯಜಮಾನ್ರೆ, ನಾನು ಹೋಗಿ ನಿತ್ಯ ಬಳಿಯಿಂದ ಮಗುವನ್ನು ತೆಗೆದುಕೊಂಡು ಬರುತ್ತೇನೆ, ಹಾಲು ಕುಡಿಸುವ ಟೈಮ್ ಆಗಿದೆ ಎಂದು ಅವನ ತುಟಿಗಳಿಗೆ ಚಿರುಮುತ್ತನ್ನು ಕೊಟ್ಟು ಹೋಗುತ್ತಿದ್ದರೆ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು ಗಾಢವಾಗಿ ಒಂದು ಮುತ್ತನ್ನು ಕೊಟ್ಟು ಬಿಟ್ಟನು. ಸಾಕ್ಷಿ ನಾಚಿಕೆ ಪಡುತ್ತಾ ನೋಡುತ್ತಿದ್ದರೆ, ಮುತ್ತು ಅಂದರೆ ಈ ರೀತಿ ಇರಬೇಕು, ಆ ರೀತಿ ಅಂಟು ಅಂಟದಂತೆ ಅಲ್ಲ, ಅರ್ಥ ಆಯ್ತಾ ಎಂದು ತುಂಟನಾಗಿ ಬೀರುತ್ತಾ ಕಣ್ಣೆಗರಾಕಿದನು. ಚೆನ್ನಾಗಿ ಅರ್ಥವಾಯಿತು. ಒಂದು ಮಗುವಿಗೆ ತಂದೆಯಾದರೂ ನಿಮ್ಮ ಈ ರಸಿಕತನ ಮಾತ್ರ ಕಡಿಮೆಯಾಗಲಿಲ್ಲ ಎಂದು ಅವನ ಕೆನ್ನೆಯನ್ನು ಎಳೆದಳು. ಹಲೋ ಮೇಡಮ್, ಮಗು ಏನು, ನಾನು ತಾತ ಆದರೂ ಈ ರಸಿಕತನ ಇದೇ ರೀತಿ ಇರುತ್ತದೆ ಎಂದನು ಮೀಸೆ ತಿರುಗಿಸುತ್ತಾ. ಸಾಕು ಬಿಡಿ, ಇನ್ನು ಸ್ವಲ್ಪ ಹೊತ್ತು ಇದೇ ರೀತಿ ಇದ್ರೆ ನಿಮ್ಮ ಮಗನ ಅಳು ಸ್ಟಾರ್ಟ್ ಆಗುತ್ತದೆ. ನಿಮ್ಮ ರಸಿಕತನ ಸ್ಟಾಪ್ ಮಾಡಿ ನನ್ನನ್ನು ಬಿಡಿ. ಓಕೆ ಡಿಯರ್ ಎನ್ನುತ್ತಾ ಸಿದ್ಧಾರ್ಥ್ ಬಿಟ್ಟ ತಕ್ಷಣ ಕ್ಷಣಗಳಲ್ಲಿ ಅಲ್ಲಿಂದ ಮಾಯವಾದ ಸಾಕ್ಷಿ ಕಡೆ ನೋಡಿ ಮುಗುಳ್ನಕ್ಕು ಸುದೀಪ್ಗೆ ಕಾಲ್ ಮಾಡುತ್ತಾ ಬೆಡ್ ಮೇಲೆ ಕುಳಿತುಕೊಂಡನು. ಮತ್ತೊಂದು 5 ದಿನಗಳು ಹೀಗೆ ಕಳೆದು ಹೋದವು. ಆಷಾಢ ಮುಗಿದಿದ್ದರಿಂದ ಕೃತಿಕಾಳನ್ನು ಕರೆದುಕೊಂಡು ಬರುವುದಕ್ಕೆ ಪುಣೆಗೆ ಹೊರಟನು ವಿಜಯ್.
ಬೆಳಗ್ಗೆ 11 ಗಂಟೆಗೆ ಅತ್ತೆ ಮನೆಗೆ ತಲುಪಿದರೆ ನಗುತ್ತಾ ಆದರದಿಂದ ಆಹ್ವಾನಿಸಿದರು ಎಲ್ಲರೂ. ಎಲ್ಲರ ಜೊತೆ ಕುಳಿತುಕೊಂಡು ಯೋಗಕ್ಷೇಮಗಳು ಮಾತನಾಡಿಕೊಂಡ ನಂತರ ಅವನ ಕಣ್ಣುಗಳು ಕೃತಿಕಾಗೋಸ್ಕರ ಹುಡುಕುತ್ತಿದ್ದರೆ ಅವನನ್ನು ಗಮನಿಸಿದ ವೈಷ್ಣವಿ ತುಟಿಯಂಚಲ್ಲಿ ನಕ್ಕು, ಕೃತಿಕಾ ರೂಮಿನಲ್ಲಿ ಇದ್ದಾಳೆ ಅಣ್ಣ, ಕರೆಯುತ್ತೇನೆ ಎಂದಳು. ಬೇಡ ವೈಷ್ಣವಿ, ನಾನೇ ಹೋಗ್ತೀನಿ ಬಿಡು ಎನ್ನುತ್ತಾ ಅಲ್ಲಿಂದ ಎದ್ದು ಕೃತಿಕಾ ರೂಮಿನೊಳಕ್ಕೆ ಹೋದನು ವಿಜಯ್. ತಲೆ ಸ್ನಾನ ಮಾಡಿ ಸೀರೆ ಉಟ್ಟುಕೊಳ್ಳುತ್ತಿದ್ದ ಕೃತಿಕಾ ತೇವದ ಕೂದಲನ್ನು ಕೈಯಿಂದ ಹಿಂದಕ್ಕೆ ತಳ್ಳುತ್ತಾ ಬಾಗಿಲಿನ ಕಡೆ ತಿರುಗುವಷ್ಟರಲ್ಲಿ ಕೈಗಳು ಕಟ್ಟಿಕೊಂಡು ತನ್ನನ್ನೇ ನೋಡುತ್ತಾ ಕಾಣಿಸಿದನು ವಿಜಯ್. ಅವನನ್ನು ನೋಡಿದ ತಕ್ಷಣ ಕೃತಿಕಾ ಮುಖ 1000 ವೋಲ್ಟಿನ ಬಲ್ಪಿನಂತೆ ಹೊಳೆಯುತ್ತಿದೆ. ಒಂದು ತಿಂಗಳ ಆಕೆಯ ನಿರೀಕ್ಷೆಗೆ ಮುಕ್ತಾಯ ಹೇಳುತ್ತಾ ವಿಜಯ್ ತನ್ನ ಎದುರಿಗೆ ನಿಂತುಕೊಳ್ಳುವಷ್ಟರಲ್ಲಿ ಆಕೆಯ ಮನಸ್ಸು ಸಂತೋಷದಿಂದ ಹುಬ್ಬಿ ತಬ್ಬಿಬ್ಬಾಗುತ್ತಿದೆ. ಆಯ್ ಕೋತಿ ಎನ್ನುತ್ತಾ ಹತ್ತಿರಕ್ಕೆ ಬರುತ್ತಿರುವ ವಿಜಯ್ನನ್ನು ಓಡಿ ಹೋಗಿ ಗಟ್ಟಿಯಾಗಿ ಅಪ್ಪಿಕೊಂಡಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.